ನಮಸ್ಕಾರ ರೀ ತಿಂಡಿ ಮಂದಿಗೆ. ಇವತ್ತ ಬೆಂಕಿ ಟಾಪಿಕ್ ತೊಗೊಂಬಂದೇನೆ. ಯಾರ್ದಪ್ಪ ಅಂದ್ರ ಇನ್ಸ್ಟಾಗ್ರಾಮ್ನ್ಯಾಗ ಫುಲ್ ಟ್ರೋಲರ್ಸ್ ಹಾಕಿ ರುಬ್ಬಕ್ ಕೂತಾರಂದ್ರ ಯಾರ್ದ ಅಂದ್ರ Kipi Kirthi love story. ಒಂದು ಎರಡು ದಿನ ಆಯ್ತ್ರಿ ಈಗ ಅದು ಫುಲ್ ಟ್ರೋಲ್ ಆಗ ಕುಂತೈತಿ. ಮತ್ತೆ ಭಾಳ ದಿನ ಆಯ್ತು ಯಾವಾಗ ಕಿಪಿ ಕೀರ್ತಿ ಅವರು ಟಿವಿ ನೈನ್ನೇ ಬಂದು ತಮ್ಮ ಲವ್ ಸ್ಟೋರಿಯನ್ನ ಹಂಚ್ಕೊಂಬಿಟ್ರಲ್ಲ, ಅವಾಗ್ಲಾಸಿ ಇದು ಹರಿದಾಡಕ್ ಕುಂತೈತಿ. ಮತ್ತೆ ಕಿಪಿ ಕೀರ್ತಿ ಲವ್ ಸ್ಟೋರಿ ಬಗ್ಗೆ ಹೇಳಂಬರ್ರಿ ಇವತ್ತ. ಕಿಪಿ ಕೀರ್ತಿ ಲವ್ ಸ್ಟೋರಿ ಎಲ್ಲೇ ಚಲೋ ಆತಪ್ಪ ಅಂದ್ರ ಇನ್ಸ್ಟಾಗ್ರಾಮ್ ಲ್ಯಾಸೆ ಚಲೋ ಐತೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರ ಮುತ್ತು ಅನ್ನೋ ಒಬ್ಬ ಹುಡುಗ ಮುತ್ತು ಅನ್ನೋ ಹುಡುಗ ಕಿಪಿ ಕೀರ್ತಿನ ಏನ್ ರೀಲ್ಸ್ ಮಾಡ್ತದಲ್ರಿ, ಅವನ್ ರೀಲ್ಸ್ನ ಸ್ಟೋರಿ ಇಡೋದು, ಮತ್ತೆ ತನ್ನ ಅಕೌಂಟ್ನ ಶೇರ್ ಮಾಡೋದು, ತಾ ಕಿಪಿ ಕೀರ್ತಿ ಏನೇನ್ ಮಾಡ್ತಾ ಆಕಿ ಲೈಕ್ ಕಾಮೆಂಟ್ ಮತ್ತೆ ಆಕಿ ಶೇರ್ ಮಾಡಿ ಸಪೋರ್ಟ್ ಮಾಡ್ಕೊಂಡು ಬೆಂಕಿ ಅಂತ ಇದ್ದ. ಆದ್ರ ಹೆಂಗ ಏನೋ ಗೊತ್ತಾಗಲ್ಲ, ಕಿಪಿ ಕೀರ್ತಿಗೆ ಲವರ್ ಸಿಕ್ಬಿಟ್ಟ ಅಂತ ನಾನು ಅನ್ಬೋದು. ಯಾಕಪ್ಪ ನಮ್ಮತ್ತ ಊಸ್ಕೊಳ ಮಕ್ಕಳು ಒಯ್ಕೊಂತಿರ್ತೀವಿ, ಒಬ್ಬೇಕಿಲ್ಲ ಐಕಿಲ್ಲ ಈಕಿಲ್ಲ ಸಿಂಗಲ್ ಆಗಿದೀವಿ ಅಂತ ಹೊಯ್ಕೊಂತಿರ್ತೀವಿ, ಒಬ್ಬೇಕಿನ್ ಬುಳ್ಗಿಲ್ಲ. ಆಕಿಗೆ ಮುತ್ತನ ಹುಡುಗ ಬಿದ್ದ ಕಾಸಿ ಈಗ ಅದು ಎಲ್ಲಿ ಲ್ಯಾಸ್ ಹೋಗಿ ಎಲ್ಲಿ ಬಂದಿರ್ತೈತೆ ಅಂತಂದ್ರ ಈಗ ಬ್ರೇಕಪ್ ಆಗೈತೆ ಆಕಿದು. ಮೊದ್ಲಾಗ ಗೊತ್ತಿತ್ತು ನಮ್ಗೆ ಈಕಿ ಕಿಪಿ ಕೀರ್ತಿ ಲವ್ ಸ್ಟೋರಿ ಪಕ್ಕ ಬ್ರೇಕಪ್ ಆಕೈತೆ ಅಂತ. ಯಾಕಪ್ಪ ಅಂದ್ರ ಸುದ್ದಿರೋರ್ಗೆ ಕಂಟಿನ್ಯೂ ಆಗಿ ಲವ್ ಮಾಡೋ ಅದೃಷ್ಟ ಇಲ್ಲ, ಇನ್ನು ಇಂಥ ಮೊಸುಡಿಗೆ, ಸಾರಿ ಸಾರಿ ಮೊಸುಡಿಗೆ ಅಂತಲ್ಲ, ಇಂಥ ಈಕಿಗೆ ಲವ್ ಮಾಡೋ ಬ್ಯಾಡ ಬಿಡು, ಯಾಕೆ ಹೇಳಕ್ಕೂ ಇದಿಲ್ಲ. ಆದ್ರೆ ಇವ್ರ ಲವ್ ಸ್ಟೋರಿ ಬಗ್ಗೆ ಏನೇನಾಯ್ತು, ಇವ್ರ ಹಣೆ ಬರ ಏನು, ಈಗ ಇನ್ಸ್ಟಾಗ್ರಾಮ್ನಾಗ ಯಾಕೆ ಇವರಿಬ್ಬರು ಫುಲ್ ಇದಾಗಿ ಕುಂತಾಳೆ, ಕಿಪಿ ಕೀರ್ತಿ ಹೆಂಗ್ ಪಕ್ಕಿ ಆಕಿ ಕಿಪಿ ಕೀರ್ತಿ ಒಂದು ವಿಡಿಯೋ ಮಾಡಿ ಹಾಕಿಳ ತನ್ನ ಅಕೌಂಟ್ನಾಗ. ಅಬ್ಬಾ ಏನು ಲವ್ ಸ್ಟೋರಿ ಅಬ್ಬಾ ಇವ್ರದ್ದು. ತಾಜ್ಮಹಲ್ ಇದು ತಾಜ್ಮಹಲ್ ಕಟ್ಟ್ಯಾನವ ಮುತ್ತನವ, ಶಾಜಾನ್ ಮತ್ತು ಮಮ್ತಾಜ್ ಲವ್ ಸ್ಟೋರಿ ಇವ್ರದ್ದು ಅಂತ ಬರೀ ಐತಿ. ಇನ್ಸ್ಟಾಗ್ರಾಮ್ ಅನ್ನೋದು ತಾಜ್ಮಹಲ್ ಐತಿ ಇವ್ರಿಗೆ, ಫುಲ್ ಹರಿ ಬಿಟ್ಟಿದ್ದು ಒಂದಸ್ತ ಇವ್ರದ್ದು. ಬರೀ ಇವ್ರಿಬ್ಬರು ಲವ್ ಸ್ಟೋರಿ ಬಗ್ಗೆ ಹೇಳಮ್ಮ. ಕಿಪಿ ಕೀರ್ತಿ ಮತ್ತು ಮುತ್ತು ಇಬ್ಬರು ಅನಾಹುತ ಅಂದ್ರೆ ಅನಾಹುತ ಲವ್ ಮಾಡ್ತಿರ್ತಾರ. ಸ್ವಲ್ಪ ಸ್ಟೋರಿಯಾಗಿ ಹೇಳ್ತೀನಿ. ಅನಾಹುತ ಲವ್ ಮಾಡ್ತಿರ್ತಾರ. ಆದ್ರೆ ಇವರಿಬ್ಬರು ಇನ್ಸ್ಟಾಗ್ರಾಮ್ನ್ಯಾಗ ಫುಲ್ ಚಾಟಿಂಗು ವೈರಲ್ ಅದು ಇದು ಹಾಳು ಮೂಳು ಅಲ್ಲಿ ಇಲ್ಲ ಕಾಲೇಜಿನ ಹೋಗಿ ರೀಲ್ಸ್ ಮಾಡೋ ಅದು ಇದು ಇರ್ತಾವಲ್ರಿ. ಈಗಂತೂ ಫುಲ್ಲು ಫೋ ಫೋನ್ ಅಂತೂ ಸೋಷಿಯಲ್ ಮೀಡಿಯಾ ಅಂತ ಫುಲ್ ಇದಾಗಿಬಿಟ್ಟೈತಿ, ಫೋನು ಮಿಕ್ಕಿಬಿಟ್ಟವು. ಆದ್ರೆ ಈಗ ಕಿಪಿ ಕೀರ್ತಿದು ಮತ್ತು ಮುತ್ತೊಂದು ಹಿಂಗೆ ಮಾಡ್ಕೊಂತಿರ್ತಾಳ. ಅನುಮಾನ ಅನ್ನೋದು ಇರ್ತೈತಲ್ಲ ಒಂದು, ಅದು ಚಲೋ ಆತು. ಅದು ಅವ ಮುತ್ತನೋ ಇಕ್ಕಿ ಮೇಲೆ ಅನುಮಾನ ಹೆಂಗ್ ಪಟ್ಟು ಏನು ಗೊತ್ತೇ ಇಲ್ಲ.
ಇಂತಕಿಗೆ ಮೊದಲ ಬುಳದ ಫಸ್ಟ್ನೇ ಮಾತು. ಆದ್ರೆ ಇವ ಬಿದ್ದು ಬಿಟ್ಟಾನ, ಬ್ರೇಕಪ್ ಅಕ್ಕತ್ ಅನ್ನೋದು ಗೊತ್ತಿತ್ತು. ಈಗ ಕಿಪಿ ಕೀರ್ತಿ ಸುನೀಲ್ ಅನ್ನೋ ಕೂಡ ಫೋನಿಗೇನ ಮಾತಾಡ್ತಿದ್ದಂತ. ಅದನ್ನ ಇವ ಮುತ್ತು ಅನ್ನೋ ಹುಡುಗ, ಮುತ್ತು ರತ್ನ ಅಂತ ಹುಡುಗಿವ, ಅವ ಏನ್ ಮಾಡ್ಯಾನಪ್ಪ ಅಂದ್ರ ಈಕಿ ಮೇಲೆ ಅನುಮಾನ ಏನು ಪಟ್ಟನಂತ. ಅನುಮಾನ ಪಟ್ಟಿದ್ದಕ್ಕೆ ಆಕಿ ಫೋನ್ ರಿಸೀವ್ ಮಾಡವಲ್ಲ, ಆಕಿ ಸ್ಟೋರಿ ಇಡವಲ್ಲ, ಮತ್ತೆ ಏನು ಮಾಡವಲ್ಲ ಆಕಿ, ನನಗೆ ಬೇಡ ಬೇಡ ಅಂತೇಳಿ ಬಿಟ್ಟಂಗೈತಿ. ಆತಲ್ಲ ಮತ್ತೇನೈತಿ ಕೆಲಸ ಇಂದ ಮತ್ತೇನೈತಿ ಅಂದ್ರ ಕೆಟ್ಟ ಕೆಲಸ ಅಲ್ಲ, ಈ ಕಡೆ ಒಳ್ಳೆ ಕೆಲಸನಲ್ಲ. ಅಂದ್ರ ಕಿಪಿ ಕೀರ್ತಿನ ಉಪಯೋಗ ಮಾಡ್ಕೊಂಡನ, ಅಂದ್ರ ಕೆಟ್ಟದಕ್ಕಲ್ಲ ಒಳ್ಳೇದಕ್ಕನಲ್ಲ. ಆದ್ರೆ ಹೆಂಗ್ ಉಪಯೋಗ ಮಾಡ್ಕೊಂಡನಪ್ಪ, ತಾನು ಫೇಮಸ್ ಆಗ್ಬೇಕು, ತಾನು ಬೆಳಕಿಗೆ ಬರೋಕು, ಮತ್ತೆ ತಾನು ಯಾವ ರೀತಿ ಇರ್ಬೇಕು ಅನ್ನೋದು ಫೇಮಸ್ ಮಾಡ್ಕೊಂಡ ಅವನು. ಅವ್ನು ಇಬ್ಬಸ್ ಬೇಡ, ಯಾಕೆ ಅವ್ರಿಬ್ರು ಲವ್ ಸ್ಟೋರಿ ಬಗ್ಗೆ ನಾವ್ ಯಾಕೆ ಬೇಯನ್ರಿ. ಇನ್ಸ್ಟಾಗ್ರಾಮ್ ವೈರಲ್ ಆಗಿ ಫುಲ್ ಇದ ಸುದ್ದಿ ಆಗೈತಿ, ಟ್ರೋಲರ್ಸ್ ಹತ್ರ ಹಾಕಿ ರುಬ್ಬದ ರುಬ್ಬದ. ಅದ್ರ ಸಂಬಂಧ ನಾವು ಇವ್ರಿಬ್ರದ್ದು ಮಾಡ್ಕೇಶ್ ಹಾಕ್ದ ಬಿಡಮಂತ ಬಂದೀನಿ. ಹಿಂಗ ಹಿಂಗಾತು ಹಾಳು ಮೂಳ ಆತು, ಅನುಮಾನ ಅನ್ನೋದು ಉಡ್ತಿ. ಆಮೇಲೆ ಚಲೋ ಇವ್ ರಂಗ್ ತಲೀಮ್ ಚಲೋ ಆತು. ಇವ ಬ್ರೇಕಪ್ ಮಾಡ್ಕೊಂಡು ಹೋದ, ಆಕಿ ಸ್ಟೋರಿ ನೀಡವಲ್ಲ, ಆಕಿ ಏನನ್ನು ರಿಪ್ಲೈನು ಮಾಡವಲ್ಲ ಅಂತ, ಏನು ಮಾಡವಲ್ಲ ಅಂತ. ಅದ್ರ ಸಂಬಂಧ ಇವ್ರಿಬ್ರದ್ದು ಬ್ರೇಕಪ್ ಐತಿ. ಈ ಕಿಪಿ ಕೀರ್ತಿ ಒಂದೆರಡು ಮಾತು ಹೇಳಲ್ರಿ, ಕೇಳ್ರಿ. ಅವರಿಬ್ಬರು ಲವ್ ಸ್ಟೋರಿ ಬಗ್ಗೆ ಒಂದೆರಡು ಮಾತು ಹೇಳ ಕೇಳ್ಕೆ ಬರ್ರಿ.
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು? ಹೇಳು. ನಂದು ಸುನೀಲ್ದು ಬರೀ ಫ್ರೆಂಡ್ ಅಷ್ಟೇ. ಬೇಕಿದ್ರೆ ಸುನೀಲ್ ನನ್ನ ಕೇಳು ದಚ್ಚು, ಬೇಕಿದ್ರೆ ಫ್ರೆಂಡ್ ಅಷ್ಟೇ. ನಮ್ಮಿಬ್ರು ಲವರ್ ಅಲ್ಲ, ಲವರ್ಸು ಅಲ್ಲ, ನಮ್ ಫ್ರೆಂಡ್ ಅಷ್ಟೇ ದಚ್ಚು. ನಿನ್ ನ್ಯಾಯನ ಹೇಳು ದಚ್ಚು. ಈ ತರ ಎಲ್ಲ ಮಾಡ್ಬಿಟ್ಟು ಇವಾಗ ಇವಾಗ ಲಿಖಿತ್ ಹತ್ರ ಕುತ್ಕೊಂಡು ಈ ತರ ಲೈವಲ್ಲಿ ಬಂದು ನಾನು ಈ ತರ ಎಲ್ಲ ಹೇಳ್ತಾನಲ್ಲ, ನ್ಯಾಯನ ಇದು ಜನರೇ? ನ್ಯಾಯನ ಹೇಳಿ. ಈ ತರ ಎಲ್ಲ ಮಾಡ್ತಾನಲ್ಲ, ಲೈವಲ್ಲಿ ಬಂದು ಹಿಂಗ್ ಕುತ್ಕೊಂಡು ಹೇಳ್ತಾವನಲ್ಲ, ನನಗೆ ಏನು ನನ್ ನನಗೆ ಇಷ್ಟು ಬೇಡವಾಗಿ ಕೀಳಾಗಿ ನೋಡ್ತಾನಲ್ಲ ಒಂದ್ ಹೆಣ್ಮಗುನ ಎಲ್ಲ ಕೀಳಾಗಿ ನೋಡಿ. ಲಿಖಿತ್ ಬ್ರೋ, ನಿಮ್ ನಿಮ್ಗೆ ಗೊತ್ತು ಬ್ರೋ, ನಾನು ಏನು ಅಂತ ನಿನಗೆ ಗೊತ್ತು ಬ್ರೋ. ನಾನು ಆ ಥರ ಎಲ್ಲ ಬೇಕು. ನಿನ್ ಫ್ರೆಂಡ್ ದಚ್ಚುನ ಕೇಳಿ ಹೇಳ್ತಾನೆ, ದಯವಿಟ್ಟು ದಚ್ಚುನ ಕೇಳಿ ಹೇಳ್ತಾನೆ. ಸುನೀಲ್ ನನ್ ಹೆಂಗೆ, ನೀವೆಲ್ಲ ಹೆಂಗೆ ಹೇಳಿ, ದಚ್ಚು ಹೆಂಗೆ ನನಗೆ ಫ್ರೆಂಡು, ಸುನೀಲ್ ಹಾಗೆ ಫ್ರೆಂಡು. ದಯವಿಟ್ಟು ಸುನೀಲ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಬೇಕಿದ್ರೆ ಐಡಿನೂ ಮೆನ್ಷನ್ ಮಾಡ್ತೀನಿ, ಕೇಳಿ ಜನನೇ. ದಯವಿಟ್ಟು ನನಗೂ ಅವನಿಗೆ ಯಾವ ಸಂಬಂಧ ಇಲ್ಲ. ನನ್ನ ನನ್ನ ಬಿಟ್ಟೋಗಿ ಏನೋ ನನಗೆ ಆಗ್ತಾ ಇಲ್ಲ ಜನರೇ, ನನಗೆ ಆಗ್ತಾ ಇಲ್ಲ.
ದಚ್ಚು ಏನೋ ಇದು ಈ ತರ ನಿನಗೆ ಸಪೋರ್ಟ್ ಮಾಡಿದ್ದಕ್ಕೆ ಈ ತರ ಎಲ್ಲ ಬಹುಮಾನ ನನಗೆ.
ನೋಡ್ಕೊಂಬಂದ್ರಲ್ರಿ Kipi Kirthi love breakup ಆಗಿದ್ದು ನನಗಂತೂ ನೋಡೋಕ್ಕಾಗಲಿಲ್ಲ. ಯಾಕಪ್ಪ ಅಂದ್ರೆ ಆಕಿ ಇವಾಗ ಆಕಿ ಹೆಂಗೆ ಕಮ್ಮಿ ಮಾಡಿದ್ಲು, ಆಕಿ ಇವ ಏನು ಕಮ್ಮಿ ಮಾಡಿದ್ಲು, ನಡಕ್ ಇನ್ನೊಬ್ಬ ಸುನೀಲ ಲವ್ ಬಂದ್ ಕೈಸಿ ಇವ್ರಿಗೇನು ಬೆಂಕಿ ಹಿಟ್ನ ಶಕುನಿ ಹಂಗ ಗೊತ್ತಾಗಿಲ್ಲ. ನಾವು ಇವ್ರಿಬ್ಬರು ನೋಡಿ ಏನದು ಆಳು ಮುಳು ಗೊತ್ತಿಲ್ಲ. ಬ್ರೇಕಪ್ ಆಗತ್ತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ನಮಗೆ. ಇವಕ್ಕಿ ಯಾವಾಗ ಅವ್ನು ಲವ್ ಮಾಡಕ್ ಕುಂತ್ಲ, ಅವ ಈಕಿನ ಯಾವಾಗ ಲವ್ ಮಾಡಕ್ ಕುಂತ ನಮ್ಮ ಪಕ್ಕ ಹಂಡ್ರೆಡ್ಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟೇಜ್ ಪಕ್ಕ ಗೊತ್ತಿತ್ತು ನಮಗೆ ಬ್ರೇಕಪ್ ಆಕೈತನ. ಇವತ್ತು ಬ್ರೇಕಪ್ ಆಗೈತ್ರಿ. ನಮಸ್ಕಾರ ರೀ. ನಮ್ಮಂಥ ಸಿಂಗಲ್ಗಳು ಇಂಥ ಬ್ರೇಕಪ್ ಸಂಬಂಧ ಕಾಯ್ತಿರ್ತೀರಿ. ಯಾಕಪ್ಪ ಅಂದ್ರೆ ಒಂದು ಹುಡುಗಿಯರಂತೂ ಬಿದ್ದಿರ್ಗಳು ಇಂಥ ನೋಡ್ತಿರ್ಬೇಕ್ರಿ, ಕಣ್ಣು ತಂಪಕ್ಕವು, ಹೌದಿಲ್ಲ? ನಮಸ್ಕಾರ ರೀ.